Hello everyone, welcome to Jnanarashi channel. ಇವತ್ತಿನ ವಿಡಿಯೋದಲ್ಲಿ ನಾವು ಸೆಕೆಂಡ್ ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಪದ್ಯ ಒಂಬತ್ತು, ಪೋಯಮ್ ನಂಬರ್ ನೈನ್, ತಟ್ಟು ಚಪ್ಪಾಳೆ ಪುಟ್ಟ ಮಗು, ಈ ಪದ್ಯದ ಅಭ್ಯಾಸವನ್ನು ಕಲಿಯೋಣ. ಇದು part two video. Question number one, ಪದಗಳ ಅರ್ಥ ತಿಳಿಯಿರಿ, ವರ್ಡ್ ಮೀನಿಂಗ್ಸ್. ಫಸ್ಟ್ ಒನ್, ಚಪ್ಪಾಳೆ ಕೈ ತಟ್ಟು, ಕ್ಲ್ಯಾಪ್ಸ್. ಸೆಕೆಂಡ್ ಒನ್, ತಕ್ಕೋ ತೆಗೆದುಕೋ, ಟೇಕ್. ಥರ್ಡ್ ಒನ್, ಇಕ್ಕೋ ಇಡು, ಕೀಪ್. ಫೋರ್ತ್ ಒನ್, ನಾಡು ದೇಶ, ನೇಷನ್. ಫಿಫ್ತ್ ಒನ್, ಹೆಸರು ಖೀರ್, ಹೆಸರು ಬೇಳೆಯಿಂದ ಮಾಡಿದ ಪಾಯಸ. ಸಿಕ್ಸ್ತ್, ಖದ್ದರ ಖಾದಿ ಬಟ್ಟೆ, ಕಾಟನ್ ಕ್ಲೋತ್. ಸೆವೆಂತ್, ಮಿಂದು ಸ್ನಾನ, ಬಾತ್. ಕ್ವಶನ್ ನಂಬರ್ ಟು, ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. Answer the following questions in one sentence. ಪ್ರಶ್ನೆ ಒಂದು, ಇಂದು ಯಾರ ಜನ್ಮ ದಿನವಾಗಿದೆ? ಉತ್ತರ, ಇಂದು ಗಾಂಧೀಜಿಯವರ ಜನ್ಮದಿನವಾಗಿದೆ. ಪ್ರಶ್ನೆ ಎರಡು, ಗಾಂಧೀಜಿಗೆ ತಿನ್ನಲು ಏನನ್ನು ಇಡಬೇಕು? ಉತ್ತರ, ಗಾಂಧೀಜಿಗೆ ತಿನ್ನಲು ಆಡು ಹಾಲು, ಹೆಸರು ಖೀರ್, ಬೇವು ಚಟ್ನಿ, ಗೋಧಿ ರೊಟ್ಟಿ ಇಡಬೇಕು. ಕ್ವಶನ್ ನಂಬರ್ ತ್ರೀ, ಭಾರತದ ದೀಪ ಯಾರಾಗಿದ್ದಾರೆ? ಉತ್ತರ, ಭಾರತದ ದೀಪ ಗಾಂಧೀಜಿ ಆಗಿದ್ದಾರೆ. ಕ್ವಶನ್ ನಂಬರ್ ತ್ರೀ, ಕೆಳಗಿನ ಪದ್ಯ ಭಾಗಗಳನ್ನು ಪೂರ್ಣ ಮಾಡಿರಿ. Complete the poem. ತಟ್ಟು ಚಪ್ಪಾಳೆ ಪುಟ್ಟ ಮಗು, ತಕ್ಕೋ ಕೈ ಇಕ್ಕೋ ಕೈ, ಗಾಂಧಿಗಿಂದು ಜನ್ಮದಿನ, ತಟ್ಟು ಚಪ್ಪಾಳೆ ಪುಟ್ಟ ಮಗು. ಒಂದು ನೂರು ಕೋಟಿ ಜನರ ನಾಡಿಯಲ್ಲಿ ನುಡಿಯುತ್ತಿದೆ ಗಾಂಧೀಜಿ ಬಾಪೂಜಿ, ತಟ್ಟು ಚಪ್ಪಾಳೆ ಪುಟ್ಟ ಮಗು. ಕ್ವಶನ್ ನಂಬರ್ ಫೋರ್, ಬಿಟ್ಟ ಸ್ಥಳಗಳಲ್ಲಿ ಸರಿಯಾದ ಪದಗಳನ್ನು ಬರೆಯಿರಿ. Fill in the blanks. ಮಾದರಿ: ತಟ್ಟು ಚಪ್ಪಾಳೆ, ಪುಟ್ಟ ಮಗು, ಹೂವು ಇಡು, ಇಕ್ಕೋ ಕೈ, ಗೋಧಿ ರೊಟ್ಟಿ, ಜನುಮ ದಿನ, ಆಡು ಹಾಲು, ಬೇವು ಚಟ್ನಿ. ಕ್ವಶನ್ ನಂಬರ್ ಫೈವ್, ಇಪ್ಪತ್ತೊಂದರಿಂದ ಮೂವತ್ತು ಟ್ವೆಂಟಿ ಒನ್ ಟು ಥರ್ಟಿವರೆಗೆ ಕನ್ನಡ ಮತ್ತು ಇಂಗ್ಲೀಷ್ ಅಂಕಿಗಳನ್ನು ಬರೆಯಿರಿ. Write twenty one to thirty Kannada and English numbers.
ಇಪ್ಪತ್ತೊಂದು ಟ್ವೆಂಟಿ ಒನ್, ಇಪ್ಪತ್ತೆರಡು ಟ್ವೆಂಟಿ ಟೂ, ಇಪ್ಪತ್ತ್ಮೂರು ಟ್ವೆಂಟಿ ತ್ರೀ, ಇಪ್ಪತ್ತ್ನಾಲ್ಕು ಟ್ವೆಂಟಿ ಫೋರ್, ಇಪ್ಪತ್ತೈದು ಟ್ವೆಂಟಿ ಫೈವ್, ಇಪ್ಪತ್ತಾರು ಟ್ವೆಂಟಿ ಸಿಕ್ಸ್, ಇಪ್ಪತ್ತೇಳು ಟ್ವೆಂಟಿ ಸೆವೆನ್, ಇಪ್ಪತ್ತೆಂಟು ಟ್ವೆಂಟಿ ಏಯ್ಟ್, ಇಪ್ಪತ್ತೊಂಬತ್ತು ಟ್ವೆಂಟಿ ನೈನ್, ಮೂವತ್ತು thirty. If you like this video, please subscribe Jnanarashi channel. Thank you. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್.